ಹರಿಮಣ ಗೋವಿಂದಮಣ ಗೋಪಾಲಮಣ ಭಕ್ತಿಗೀತೆಯಿಂದ ದೇಶ ವಿದೇಶಗಳಿಂದ ಪ್ರಸಿದ್ಧರಾಗಿರುವ ಹೊನ್ನಾವರದ ಯುವ ಗಾಯಕ ಭರತ್ ಬಳವಳ್ಳಿಯವರಿಗೆ ಮಹಾರಾಷ್ಟ್ರದ ಮುಖ್ಯಮಂತ್ರಿ ದೇವೇಂದ್ರ ಫಡ್ನವೀಸ್ ಅವರು ವಿಶೇಷ ಸಮಾರಂಭವೊಂದರಲ್ಲಿ ನಾದವೇದ ಪರಮಹಂಸ ಬಿರುದು ನೀಡಿ ಗೌರವಿಸಿದ್ದಾರೆ.
हस्ती है जिन्होंने पारंपरिक रूपों के संरक्षण और पुनरुद्धार के प्रति उनका अटूट समर्पण रागोपनिषद को फलदायी बनाने में एक महत्वपूर्ण भूमिका निभा रहा है, ताकि ये प्राचीन रचनाएं समकालीन श्रोताओं के साथ प्रतिध्वनित हो। और उनकी मेहनत के लिए आज उन्हें नादवेद परमहंस की उपाधि से पुरस्कृत किया जाता है। भारतीय आध्यात्मिकता और संगीत शास्त्र का अद्वितीय संगम है नादवेद परमहंस, जहां ध्वनि केवल श्रव्य नहीं अपितु चेतना का शाश्वत स्पंदन है। नादवेद का अर्थ है ध्वनि का आत्मबोध, वह दिव्य प्रवाह जो ओंकार से उत्पन्न होकर संपूर्ण सृष्टि में व्याप्त है। नाद ब्रह्म की अवधारणा प्रमाणित करती है कि ब्रह्मांड स्वयं ध्वनि से निर्मित है।
ಭಾರತೀಯ ಆಧ್ಯಾತ್ಮ ಚಿಂತನೆಯ ಮೂಲ ಮತ್ತು ಸಂಗೀತದ ಅನ್ಯೋನ್ಯ ಬಂಧದ ಕುರಿತು ಭರತ್ ಬಳವಳ್ಳಿ ಇತ್ತೀಚೆಗೆ ಸಂಗೀತದ ಆಲ್ಬಮ್ ಒಂದನ್ನು ರಾಗೋಪನಿಷದ್ ಹೆಸರಿನಲ್ಲಿ ಬಿಡುಗಡೆ ಮಾಡಿದ್ದಾರೆ. ಆಚಾರ್ಯ ಭಗವತ್ ಶ್ರೀಮದ್ ವಿಜಯತೀರ್ಥಭದ್ರ ಸುರೀಶ್ವರ ಮಹಾರಾಜ್ ಜಿ ಇವರ ಸಾಹಿತ್ಯ ಮತ್ತು ಮಾರ್ಗದರ್ಶನದಲ್ಲಿ ಆಲ್ಬಮ್ ರಚಿತವಾಗಿದೆ. ಪವಿತ್ರ ಸಂಗೀತ ಪರಂಪರೆಯ ಹಳೆಯ ರಾಗಗಳು ಮತ್ತು ಆಧ್ಯಾತ್ಮಿಕ ಚಿಂತನೆ ಧ್ಯಾನಗಳನ್ನೊಳಗೊಂಡ ಈ ಆಲ್ಬಮ್ ದೇಶದಲ್ಲಿ ವಿಶಿಷ್ಟವಾಗಿದೆ. ಸಂಗೀತವನ್ನ ಧ್ಯಾನದ ಮಾಧ್ಯಮವೆಂದು ಇದರಲ್ಲಿ ಸ್ಪಷ್ಟಪಡಿಸಲಾಗಿದೆ. ಮಹಾರಾಷ್ಟ್ರದ ಮುಖ್ಯಮಂತ್ರಿ ದೇವೇಂದ್ರ ಫಡ್ನವೀಸ್ ಈ ಕೃತಿಯನ್ನ ಲೋಕಾರ್ಪಣೆ ಮಾಡಿದ್ದಾರೆ. ಸಂಗೀತ ಮತ್ತು ಆಧ್ಯಾತ್ಮ ಎರಡೂ ಕ್ಷೇತ್ರದಲ್ಲಿ ಸಾಧನೆ ಮಾಡಿದ ಡಾಕ್ಟರ್ ಭರತ್ ಬಳವಳ್ಳಿ ಈ ಮೊದಲು ಸ್ವರಾಧೀಶ ಪ್ರಶಸ್ತಿ ನೀಡಿ ಗೌರವಿಸಲಾಗಿದೆ. ಪ್ರಧಾನಮಂತ್ರಿ ಮೋದಿಯವರು ಭರತ್ ಬಳವಳ್ಳಿಯವರನ್ನ ಕರೆಸಿಕೊಂಡು ಅಭಿನಂದಿಸಿದ್ದಾರೆ.
ಹೊನ್ನಾವರದ ಪ್ರಸಿದ್ಧ ಔಷಧ ವ್ಯಾಪಾರಿಗಳಾದ ರಘುವೀರ್ ಕಲ್ಯಾಣಪುರ, ಗೀತಾ ಕಲ್ಯಾಣಪುರ ದಂಪತಿಗಳ ಮಗನಾದ ಭರತ್ ಬಳವಳ್ಳಿ ತಮ್ಮ ತಂದೆಯ ಸಹೋದರಿ ಬಳವಳ್ಳಿ ಕುಟುಂಬದ ಸದಸ್ಯರಾಗಿ ಮುಂಬೈನಲ್ಲಿ ನೆಲೆಸಿದ್ದಾರೆ. ಭರತ್ ಸಹೋದರ ಮಹೇಶ್ ಇಲ್ಲಿಯ ವ್ಯವಹಾರಗಳನ್ನು ನೋಡಿಕೊಳ್ಳುತ್ತಿದ್ದಾರೆ. ಭರತ್ ಆಗಾಗ ಹೆತ್ತವರನ್ನ ಕಾಣಲು ಬಂದು ಹೋಗುತ್ತಾರೆ. ಸಂಗೀತ ಲೋಕದಲ್ಲಿ ವಿಶಿಷ್ಟ ಸ್ವರ ಮತ್ತು ಜ್ಞಾನ ಮತ್ತು ಸಂಗೀತದ ಆಧ್ಯಾತ್ಮಿಕ ಬೆಸುಗೆಯೊಂದಿಗೆ ಸಂಶೋಧನೆ ನಡೆಸಿದ ಭರತ್ ಹಿಂದೂಸ್ತಾನಿ ಸಂಗೀತ ಲೋಕದ ಸುರೇಶ್ ವಾಡ್ಕರ್, ಸೋನು ನಿಗಮ್, ಡಾಕ್ಟರ್ ಅಶ್ವಿನಿ ಭಿಡೆ, ರಾಹುಲ್ ದೇಶಪಾಂಡೆ, ಆರತಿ ಅಕ್ಲಿಂಕರ್ ಮೊದಲಾದ ಪ್ರಸಿದ್ಧರ ಆತ್ಮೀಯರಾಗಿದ್ದಾರೆ. Nudisiri news desk, Honnavar.